ಸುಂಟ್ರ ಗಾಳಿ ಹೊಡ್ತಿತ್ತೆ. ಆಮೇಲೆ ಇಡೀ ತೋಟ, ಈ ತೋಟ ಹೋಗಿ ಇನ್ನೆಲ್ಲೋ ಶಿಫ್ಟ್ ಆಗಿತ್ತು. ಅದು ವಿಶ್ವೇಶ್ವರ ಹೆಗಡೆ ಕಾಗೇರಿ, ನಾನು ಹೋಗಿದ್ದೆ ಒಟ್ಟಿಗೆ.
ಸರ್, ಮಧ್ಯೆ ನಿಂತ್ಕೊಳ್ರಿ ಅಲ್ಲ, ಬನ್ನಿ ಮೇಡಮ್.
ಹೊನ್ನಾಳಿ ತಾಲೂಕಿನಲ್ಲಿ ಕೆಲ ಗ್ರಾಮಗಳ ತೋಟಕ್ಕೆ ತಾಲೂಕು ದಂಡಾಧಿಕಾರಿ ಹಾಗೂ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳ ತಂಡ ಭೇಟಿ. ಹೊನ್ನಾಳಿ ತಾಲೂಕಿನಲ್ಲಿ ಶನಿವಾರ ಸಂಜೆ ಸುರಿದ ಧಾರಾಕಾರ ಮಳೆಯ ಪರಿಣಾಮ ಹೊನ್ನಾಳಿ ನಗರ ಹಾಗೂ ಹಳ್ಳಿಗಳಲ್ಲಿ ಮರಗಳು ಧರೆಗುರುಳಿದ್ದವು ಹಾಗೂ ಗೊಲ್ಲರಹಳ್ಳಿ, ಮಾಸ್ಡಿ, ಹಿರೇಗೆಣ್ಗೋರಿ ಪ್ರದೇಶದಲ್ಲಿನ ತೋಟಗಳಲ್ಲಿ ಅಡಿಕೆ ಮರ, ತೆಂಗು, ಮೆಕ್ಕೆಜೋಳ ಬೆಳೆಗಳು ಮಳೆಯಿಂದಾಗಿ ಹಾನಿಯಾಗಿದ್ದು, ಈ ಪ್ರದೇಶಗಳಿಗೆ ತಾಲೂಕು ದಂಡಾಧಿಕಾರಿ ಪಟ್ಟರಾಜೇಗೌಡ, ಹಿರಿಯ ತೋಟಗಾರಿಕೆ ಅಧಿಕಾರಿ ರೇಖಾ ನೇತೃತ್ವದಲ್ಲಿ ಭೇಟಿ ನೀಡಿ ಹಾನಿಗೊಳಗಾದ ಬೆಳೆಗಳನ್ನು ವೀಕ್ಷಿಸಿ ತೋಟದ ಮಾಲೀಕರು ಹಾಗೂ ಗ್ರಾಮಸ್ಥರ ಬಳಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರು, ಇದು ಆಕಸ್ಮಿಕವಾಗಿ ಮಳೆಯಾದ ಪರಿಣಾಮ ಆದ ಹಾನಿ, ಸರ್ಕಾರ ಇದಕ್ಕೆ ದಯವಿಟ್ಟು ಬೆಳೆಗಳ ವಯಸ್ಸಿನ ಆಧಾರದ ಮೇಲೆ ಪರಿಹಾರ ಒದಗಿಸಿಕೊಡಿ ಎಂದು ಅಧಿಕಾರಿಗಳಿಗೆ ಮನವಿ ಮಾಡಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಅಧಿಕಾರಿಗಳು, ನಾವು ಎನ್ಡಿಆರ್ಎಫ್ ಮೂಲಕ ಬೆಳೆಗಳ ಹಾನಿಯ ವರದಿಯನ್ನು ಕಳಿಸುತ್ತೇವೆ ಎಂದು ಗ್ರಾಮಸ್ಥರಿಗೆ ತಿಳಿಸಿದರು.
ಮೇಡಮ್ ಬರ್ತಾರೆ, ಅದನ್ನ ಅದ್ರ ಬಗ್ಗೆ ಅವರ ಡೀಟೇಲ್ಸ್ ಹೇಳ್ತಾರೆ.
ಈಗ ಅದನ್ನ ಏನಾರ ಮಾಡಿದ್ರೆ
ನಮ್ಮ ಹಾರ್ಟಿಕಲ್ಚರ್ ಮೇಡಮ್ ಬರ್ತಾರೆ, ಇದಾರೆ ಇದಾರೆ, ಇಲ್ಲೇ ಇದ್ದಾರೆ. ಹಾಂ ಸರ್.
ಯಾವ ಈ ವರ್ಷ ಕಟ್ಟಿದ್ದೀರಾ?
ಹಾಂ, ಈ ವರ್ಷ ಕಟ್ಟಿದ್ವಿ.
ಈ ವರ್ಷ ಕಟ್ಟಿರೋದು ಏನಾಗುತ್ತೆ ಅಂದರೆ, ಅದು ವೆದರ್ ಬೇಸ್ಡ್ ಡಾಟಾದ ಮೇಲೆ ಅದು ಇನ್ಶೂರೆನ್ಸ್ ಕ್ಲೈಮ್ ಆಗೋದು. ಕೃಷಿ ಇಲಾಖೆಯಲ್ಲಿ ಏನಾಗುತ್ತೆ ಅಂದರೆ, ಅವ್ರದ್ದು ಇನ್ಶೂರೆನ್ಸ್ ನಿಮಗೆ ಈ ಥರ ಏನಾದರೂ ಕ್ಲೌಡ್ ಬರ್ಸ್ಟು ಅದು ಇದೇನಾದಾಗ ನಿಮಗೆ ಇಮಿಡಿಯೇಟ್ಲಿ ಇದನ್ನು ಮಾಡಿ ಅವರಿಗೆ ರಿಲೀಸ್ ಮಾಡೋಕ್ಕೆ ಚಾನ್ಸಸ್ ಇರುತ್ತೆ. ಬಟ್ ನಮ್ಮಲ್ಲಿ ಏನಂದರೆ purely on weather based data. ಈಗೇನು ರೆಕಾರ್ಡ್ ಆಗಿರುತ್ತಲ್ಲ, ಈ ಮಳೆ ರೆಕಾರ್ಡು ನಾವು ಒಂದು ಮಾಪನ ಮಾಡ್ತೀವಿ, ಅಂದರೆ ಒಂದು ಕ್ಯಾಲ್ಕುಲೇಷನ್ ಮಾಡ್ತೀವಿ. ಮಳೆ ಜಾಸ್ತಿ ಆದಾಗ ಏನು ಮಾಡಬೇಕು, ಮಳೆ ಕಮ್ಮಿ ಆದಾಗ ಏನು ಇನ್ಸಿಡೆನ್ಸ್ ಆಗುತ್ತೆ, ಅದ್ರ ಬೇಸಿಸ್ ಮೇಲೆ ನಾವು ಟೈಮ್ ಇನಿಷಿಯೇಷನ್ ಆಗುತ್ತೆ.
ಬರ್ರಿ ಮಮ್ಮಿ.
ಈಗ ಏನಂದರೆ ಹೆವಿ ಟೆಂಪ್ರೇಚರ್ ಆದಾಗ ಏನಾಗುತ್ತೆ ಅಂದರೆ ನಮ್ಮ ಹರಳೆಲ್ಲ ಉದುರ್ತವೆ. ಹೆವಿ ಮಳೆ ಆದಾಗಲೂ ಏನಾಗುತ್ತೆ ಅಂದರೆ ನೀರು ತುಂಬಿಕೊಂಡು ಅದು ಇನ್ನು ಇದು ಆಗಿಲ್ಲ.
ಇಲ್ಲ, ಅವ್ರು ಕಟ್ಟಿಲ್ಲ. ಇವ್ರು ಕಟ್ಟಿಲ್ಲ, ನಾವು ಕಟ್ಟಿಲ್ಲ ಇನ್ಸೂರೆನ್ಸ್.
ಡಿಸಿನಲ್ಲಿ ಅಪ್ಡೇಟ್ ಇರುತ್ತೆ ಅದು. ಅದೆಲ್ಲ ಆಮೇಲೆ ಫೈನಲ್ ಈಗ ಒಂದು ವರ್ಷ ಆದಮೇಲೆ ಏನಾಗುತ್ತೆ ಅಂದರೆ, ಈ ವರ್ಷದಲ್ಲಿ ಏನು ಡ್ಯಾಮೇಜಸ್ ಆಗುತ್ತೆ ಆ ವೆದರ್ ಡಾಟಾದ ಮೇಲೆ ಅದನ್ನು ರೆಕಾರ್ಡ್ ಮಾಡಿ ಅಮೌಂಟ್ ಇನಿಷಿಯೇಷನ್ ಆಗುತ್ತೆ. ಅದಕ್ಕೆ ಒಂದು ವರ್ಷ ತಗೊಳುತ್ತೆ.
ಇನ್ಸೂರೆನ್ಸಿಂದ ಹತ್ರ ಸರ್, ಮತ್ತು ಇದಕ್ಕೆ ಹೆಂಗೆ ಮಾಡೋದು?
ಪರಿಹಾರ.
ಅಲ್ಲ, ವರ್ಷ ಪರಿಹಾರ ಮಾಡೋದಾಯ್ತ್ರಿ ಅದು. ವರ್ಷ ವರ್ಷ ಪರಿಹಾರ ಮಾಡ್ತೀರಿ. ಈಗ ಬಿದ್ದಿರೋದಕ್ಕೆ ಏನಂತ?
ಬಿದ್ದಿರೋದಕ್ಕೇನೀಗ?
ಈಗ ಪರಿಹಾರಕ್ಕೆ, ಈಗ ಎಮರ್ಜೆನ್ಸಿ ಪರಿಹಾರಕ್ಕೆ ಎಂದು.
SDRF NDRF.
ಅದು NDRF guidelines ಏನಿದೆ ಅದ್ರ ಪ್ರಕಾರ ಜಂಟಿ ಸಮೀಕ್ಷೆ ಮಾಡಿದ್ದೀವಿ. ಅದ್ರ ಪ್ರಕಾರ ಮೇಲಾಧಿಕಾರಿಗಳಿಗೆ ವರದಿ
ಮೇಡಮ್ ಅವ್ರೆ, ಈ ಬಿದ್ದ ಮರಗಳದವ್ರಿ, ಅವು ತೆಗೆದಾಕಕ್ಕೆ ಒಂದೊಂದು 1,000 ರೂಪಾಯಿ ಬೇಕು. ಕಟ್ ಮಾಡಿ ಅವ್ನ ಲೇಬರ್ ಹಚ್ಚಿ ತೆಗೆದಾಕಕ್ಕೆ 1,000 ರೂಪಾಯಿ ಬೇಕು. ಬರೀ ಮರ ತೆಗೆದಾಕಕ್ಕೆ. ಅವು 18-20 ವರ್ಷದ ಮರಗಳವು ನಾವು ಈಗ ಬೆಳೆಸಿರೋದು. ಈ ಫಲಕ್ಕೆ ಬಂದು ಹೋಗಿದ್ದಾವೆ ಅಂದ್ರೆ ಎಷ್ಟು ವರ್ಷ. ಈಗ ಅದಕ್ಕೆ ಏನು ಪರಿಹಾರ ಹೆಂಗೆ ಅದನ್ನ?
ಏನು ಗೈಡ್ಲೈನ್ಸ್ ಪ್ರಕಾರ ಏನಿದೆ ಅದ್ರ ಪ್ರಕಾರ ನಾವು ಒಂದು ಹೆಕ್ಟರಿಗೆ 22,000 ಇದೆ.
ಅದೇ ಗೈಡ್ಲೈನ್ಸ್ ಏನು ಹೇಳುತ್ತೆ ಮೇಡಮ್?
ಹೆಕ್ಟರಿಗೆ
ಅದು ಎಲ್ಲಿಗೆ ಆಗುತ್ತೆ ಮೇಡಮ್? ಹೆಕ್ಟೇರ್ಗೆ
ನಾಮ್ಸ್ ಅದು ನಾವೇನು
ಅಲ್ಲ ಸರ್, ನೀವು ಹೇಳೋದು ಒಂದು ಮಿನಿಮಮ್ ಒಂದೇ ನೀವು ಸರ್ಕಾರದ ಮನೆ ಕಳ್ಸೋದಾದ್ರೆ ರೈತ ಕೇಳ್ತಾರದ ಅಂತಂದು ಒಂದು ಗಿಡಕ್ಕೆ 2.5ರಿಂದ 3 ಕೆಜಿ ಬರುತ್ತೆ ಅಡಿಕೆ. 10 ವರ್ಷದ ಮೇಲೆ ಕೊಡ್ರಿ ಅಂತ ಕೇಳ್ತಾರಲ್ಲ.
ಒಣೆ ಅಡಿಕೆ.
ಒಣೆ ಅಡಿಕೆ ಅದೇ ಮತ್ತೆ ನಾನು ಒಣೆ ಅಡಿಕೆ 2.5ರಿಂದ 3 ಕೆಜಿ ಬರುತ್ತೆ ಒಣೆ ಅಡಿಕೆ.
ನೀನ್ ಹೇಳೋದು ಅಡಿಕೆ ತಪ್ಪು.
ಏ ಇಲ್ಲ, ತಪ್ಪಲ್ಲ, ಸೊಸೆ ಅಡಿಕೆ ಅಲ್ಲ.
ತಡಿ ಬಸವರಾಜ, ಹಂಗಲ್ಲ.
ಮಿನಿಮಮ್ ಅಷ್ಟು ಕೊಡ್ರಿ ಪರಿಹಾರ.
ಅಲ್ಲ, ರಿಪೋರ್ಟ್ ಮಾಡಿ ಸಾಕು ಸರ್, ರಿಪೋರ್ಟ್ ಮಾಡಾಕ್ರಿ ಸರ್.
ರಿಪೋರ್ಟ್ ಮಾಡ್ತೀವಪ್ಪ ನಾವು. ಡಿಟೇಲ್ ಆಗಿ ರಿಪೋರ್ಟ್ ಇಷ್ಟು ನಾನೀಗ ಅದಕ್ಕೆ ಅಲ್ಲಿವರೆಗೂ ಹೋಗಿದ್ದು ಅದೇ ಉದ್ದೇಶ.
ಹಾನಿ ಆಗಿದೆ ಅಂತ ನಾವು ಕೊಡ್ತೀವಿ.
ಸಮಾಧಾನದಿಂದ ಅಲ್ಲಿವರೆಗೂ ಹೋಗಿದ್ದು ಅದೇ ಉದ್ದೇಶ. ಅಷ್ಟು ಈಗ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಅಷ್ಟು ನಾವು ಇಲ್ಲಿಂದ ರಿಪೋರ್ಟ್
ಅದು ಹೆಕ್ಟರ್ 26,000 ರೂಪಾಯಿ ಬರೀ ಅದಕ್ಕೆ ಬರೀ ಖರ್ಚು ಮಾಡಕ್ಕಾಗಲ್ಲ ಬಿಡಿ ಸರ್, ತೆಗೆದು ನೀವು ಅದನ್ನ ರಿಪೋರ್ಟ್
ತೆಗ್ದು.
ನಾವು ಅವರಲ್ಲೇನ್ರಿ?
ರೈಸ್ ಮಾಡಿ, ರಿಪೋರ್ಟ್ ಸ್ವಲ್ಪ ಜಾಸ್ತಿ ರೈಸ್ ಮಾಡಿ ಏನಾರು ಮಾಡಿ ಪರಿಹಾರ ವ್ಯವಸ್ಥೆ.
ಒಂದು ಗಿಡ ನಮ್ಮ ಬಾವಂದು 6 ಗಿಡ ಹೋಗ್ತವೆ. ಆ ಲೈನ್ ತೆಗಿಯಕ್ಕೆ 6 ಗಿಡ ಹೋಗ್ತವೆ ಅಂದದಕ್ಕೆ ಆ ಲೈನೇ ಶಿಫ್ಟ್ ಮಾಡಿಸಿದೆ ನಾನು. 6 ತಿಂಗಳು ಅಡಿಕೆ ಗಿಡ ಹೋಗ್ತವೆ ಅನ್ನೋ ಉದ್ದೇಶಕ್ಕೆ. ಈಗ ಇದು ನೋಡಿದ್ರೆ ಹೊಟ್ಟೆವರಲ್ಲಿ ನಿಮಗಲ್ರಿ, ನಿಮ್ಮಷ್ಟೇ ನನಗೂ ಹೊಟ್ಟೆ ನನಗೂ ಅರ್ಥ ಆಗ್ತದೆ.
ಪೂರ್ತಿ ಭಾಳ
ಆದರೆ ನಾವು ರಿಪೋರ್ಟ್ ಮಾಡ್ಬೋದೇ ಹೊರತು, ಸಮಾಧಾನದಿಂದ ಮಾತಾಡಿ ರಿಪೋರ್ಟ್ ಮಾಡ್ಬೋದೇ ಹೊರತು, ಜಾಸ್ತಿ ನಾವು ಸುಮ್ಮನೆ ಸುಮ್ಮನೆ ಭರವಸೆ ಖಂಡಿತ ಡಿ ಸಾಹೇಬ್ರಿಗೆ ನಾವು ಇದನ್ನ ಹೇಳ್ತೇನೆ, ಪರಿಸ್ಥಿತಿ ಹಿಂಗೆ ಆಗಿದೆ ಅಂತೇಳಿ ಪೂರ್ತಿ ಡಿಟೇಲ್ ಆಗಿ ಹೇಳ್ತೀನಿ.
ಪರಿಹಾರ ಸ್ವಲ್ಪ ನೀವು ಪ್ರೆಷರ್ ಮಾಡಿ.
ಈ ಸಂದರ್ಭದಲ್ಲಿ ಹೊನ್ನಾಳಿ ತಾಲೂಕು ತಹಶೀಲ್ದಾರ್ ಪಟ್ಟರಾಜೇಗೌಡ, ತೋಟಗಾರಿಕೆ ಹಿರಿಯ ಅಧಿಕಾರಿ ರೇಖಾ, ಕಂದಾಯ ಇಲಾಖೆ ಅಧಿಕಾರಿಗಳಾದ ರಮೇಶ್, ಸುಧೀರ್, ಗ್ರಾಮ ಲೆಕ್ಕಾಧಿಕಾರಿ ದೊಡ್ಡೇಶ್, ಬಸವರಾಜ್ ಉಪಸ್ಥಿತರಿದ್ದರು.